ಉದ್ಯೋಗ ಖಾತರಿ ಕೆಲಸಗಾರರಿಗೆ ಹೊಸ ಸುದ್ದಿ, ನಿಯಮಗಳಲ್ಲಿ ದೊಡ್ಡ ಬದಲಾವಣೆ ಮಾಡಿದ ಸರ್ಕಾರ. ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಕೇಂದ್ರ ಸರ್ಕಾರವು narega ನಿಯಮಗಳಲ್ಲಿ ಪ್ರಮುಖ ಬದಲಾವಣೆಯನ್ನು ಮಾಡಿದೆ. ಈಗ ನಿಮ್ಮ ಸ್ವಂತ ಖಾಸಗಿ ಜಮೀನಿನಲ್ಲಿ ಕೆಲಸ ಮಾಡಲು ನೀವು ಮಾಲೀಕತ್ವದ ಪುರಾವೆಯನ್ನು ಒದಗಿಸಬೇಕಾಗುತ್ತದೆ ಮತ್ತು ಖಾಸಗಿ ಜಮೀನಿನ ಮಾಲೀಕರು ಅಥವಾ ಅವರ ಕುಟುಂಬದ ಯಾವುದೇ ಇತರ ಸದಸ್ಯರು ಜಾಬ್ ಕಾರ್ಡ್ ಹೊಂದಿರುವುದು ಸಹ ಅಗತ್ಯವಾಗಿರುತ್ತದೆ. ಪ್ಲಾಂಟೇಶನ್ ಅಗೆಯುವುದು ಮತ್ತು ಕೊಳದಂತಹ ಅನೇಕ ಯೋಜನೆಗಳನ್ನು narega ಅಡಿಯಲ್ಲಿ ಸೇರಿಸಲಾಗಿದೆ. ಕೇಂದ್ರ ಸರ್ಕಾರ ಹೊರಡಿಸಿರುವ ಅಧಿಸೂಚನೆಯ ಪ್ರಕಾರ ಈಗ ಖಾಸಗಿ ಭೂಮಿಯಲ್ಲಿ ಕೆಲಸ ಮಾಡಲು ಜಮೀನು ಮಾಲೀಕರು ಸರ್ಕಾರಕ್ಕೆ ಮಾಲೀಕತ್ವದ ಪುರಾವೆಗಳನ್ನು ನೀಡಬೇಕು ಮತ್ತು ಇತರ ಕೆಲವು ಮಾರ್ಗಸೂಚಿಗಳನ್ನು ಸಹ ಅನುಸರಿಸಬೇಕು. ಆಗ ಮಾತ್ರ ಕೆಲಸ ಮಾಡಬಹುದು. ಖಾಸಗಿ ಭೂಮಿಯಲ್ಲಿ ಜಾಬ್ ಕಾರ್ಡ್ ಇದ್ದರೆ ಮಾತ್ರ ಖಾಸಗಿ ಜಮೀನಿನಲ್ಲಿ ಕೆಲಸ ಮಾಡಬಹುದು ಎಂಬ ಕಾರಣಕ್ಕೆ ಜಮೀನು ಮಾಲೀಕರು ಅಥವಾ ಅವರ ಕುಟುಂಬದ ಯಾವುದೇ ಸದಸ್ಯರು ಜಾಬ್ ಕಾರ್ಡ್ ಹೊಂದಿರುವ ನಿಯಮ ಈಗಾಗಲೇ ಜಾರಿಯಲ್ಲಿದೆ. ಕೇಂದ್ರ ಸರ್ಕಾರವು ಎಂ ಜಿ nrega ನಿಯಮಗಳಲ್ಲಿ ಮಾಡಿದ ಬದಲಾವಣೆಗಳ ಪ್ರಕಾರ ಈಗ ಭೂ ಮಾಲೀಕರು ತನ್ನ ಖಾಸಗಿ ಭೂಮಿಯಲ್ಲಿ ಕೆಲಸ ಮಾಡಲು ಸಹ ಮಾಲೀಕತ್ವದ ಪುರಾವೆಯನ್ನು ಒದಗಿಸಬೇಕಾಗುತ್ತದೆ. narega ಅಡಿಯಲ್ಲಿ ಖಾಸಗಿ ಜಮೀನಿನಲ್ಲಿ ಅಲ್ಪಸಂಖ್ಯಾತರ ಕೂಲಿ ಕಾರ್ಮಿಕರ ಅಗತ್ಯವಿರುವ ಯೋಜನೆಗಳಿದ್ದರೆ ಫಲಾನುಭವಿಗಳು ಅಲ್ಲಿ ಕೆಲಸ ಮಾಡುವ ಕಾರ್ಮಿಕರ ಮಾಹಿತಿಯನ್ನು ಇಲಾಖೆಗೆ ನೀಡಬೇಕು. ಈ ಯೋಜನೆಗಳ ಮೇಲ್ವಿಚಾರಣೆ ಮತ್ತು ಕಾಮಗಾರಿಗಳಲ್ಲಿ ಗುಣಮಟ್ಟ ಮತ್ತು ಪಾರದರ್ಶಕತೆ ತರಲು ಈ ದೊಡ್ಡ ನಿಯಮಗಳನ್ನು ತರಲಾಗಿದೆ. ಯೋಜನೆ ಅನುಷ್ಠಾನಗೊಳಿಸಲು ಅರ್ಜಿ ಹೇಗೆ ಸಲ್ಲಿಸಬೇಕೆಂದು ತಿಳಿದುಕೊಳ್ಳೋಣ. ಎಂ ಜಿ nrega ಯೋಜನೆಯನ್ನು ಅನುಷ್ಠಾನಗೊಳಿಸಲು ಖಾಸಗಿ ಜಮೀನಿನ ಜಮೀನು ಮಾಲೀಕರು ಕೆಲಸ ಮಾಡಬೇಕಾದ ಭೂಮಿಯಲ್ಲಿ ಇಲಾಖೆಗೆ ಅರ್ಜಿ ಸಲ್ಲಿಸಬೇಕು ಮತ್ತು ಜಮೀನಿನ ಮಾಲೀಕತ್ವದ ಪುರಾವೆ ನೀಡಲು ಭೂ ಮಾಲೀಕರು ಸಂಪೂರ್ಣ ವಿವರಗಳನ್ನು ಒದಗಿಸಬೇಕು. ಅವರ ಜಮೀನಿಗೆ ಸಂಬಂಧಿಸಿದ ದಾಖಲೆಗಳು, ಖಾಸಗಿ ಜಮೀನಿನ ಖಾತೆ, ಖಾಸರ ಸಂಖ್ಯೆ, ಜಮೀನಿನ ಉದ್ದ ಮತ್ತು ಅಗಲ ಇತ್ಯಾದಿಗಳ ಸಂಪೂರ್ಣ ಮಾಹಿತಿಯನ್ನು ಇಲಾಖೆ ನೀಡಬೇಕಾಗಿದ್ದು, ಅದಾದ ನಂತರವೇ ಖಾಸಗಿ ಜಮೀನಿನಲ್ಲಿ ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ಈ ವಿಡಿಯೋದ ಬಗ್ಗೆ ನಿಮಗೆ ಏನನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.